ನಿಮಿಷ, there are three four issues ಇದರೊಳಗೆ. ನಾನೇ ಮಾಡಿ ನಾನೇ ಪಾಸ್ ಮಾಡ್ಬೇಕಪ್ಪ. ಫಾರ್ ಎಕ್ಸಾಂಪಲ್, ಚಿತ್ರಕಲಾ ಟೀಚರ್ಸ್ ಅವ್ರನ್ನ ಹೆಚ್ಚುವರಿ ಅಂತ ಹಾಕ್ಬಿಡ್ತಾರೆ. ಹೆಚ್ಚುವರಿ ಟೀಚರ್ಸ್ ಅಂತ ರೂಲ್ಸ್ ಇದೆ, ಬಟ್ ಅವ್ರನ್ನ ಬಿಡಿ ಅಂತ ಹೇಳಿದ್ದೀನಿ. ಅದೆಲ್ಲ ಈಗ ಮಾಡ್ತಾ ಇದ್ದಾರೆ. ಯಾರು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರೆಲ್ಲ, ನಮ್ಮ ಮುಖಂಡರು ಅಷ್ಟೇ. ಈಗ ನಿಮಗೆ ಕೇಳಿದಂಗೆ ಅವ್ರಿಗೂ ಬಂದು ಕೇಳ್ತಾರೆ, ಸರ್ ಇಲ್ಲಿ ಅನ್ಯಾಯ ಆಗ್ತಾ ಇದೆ ಸರ್ ನಿಮ್ಮ ಡಿಪಾರ್ಟ್ಮೆಂಟ್, ಅದು ಚೆಕ್ ಮಾಡಿಸ್ತೀನಿ. ಫಿಸಿಕಲ್ ಟೀಚರು, ಚಿತ್ರಕಲಾ ಟೀಚರ್ಸ್ ಇದ್ರದ್ದು ಒಂದು. ಅದೇ ರೀತಿ ಯಾರೋ ಒಂದು ವಯೋಮಿತಿಯಲ್ಲಿದ್ದಾಗ ಅವ್ರ ಲಿಮಿಟೇಷನ್ ಅಲ್ಲಿ ಇಷ್ಟು ವರ್ಷ ಸರ್ವ್ ಮಾಡಿರ್ತಾರೆ. ನಮ್ಮಿಂದ ಒಂದು ಟ್ರಾನ್ಸ್ಫರ್ ಆದಾಗ ಅವರಿಗೆ ಸ್ವಲ್ಪ ಸಾಮಾಜಿಕವಾಗಿ ಅವ್ರಿಗೆ ಪಾಪ ಫ್ಯಾಮಿಲಿ ಇದರಲ್ಲಿ ಇಶ್ಯೂಸ್ ಎಲ್ಲ, ವಯಸ್ಸಾದಾಗ ಹುಷಾರಿಲ್ಲದೆ ಇರ್ಬೋದು, ಒಂದು ಫ್ಯಾಮಿಲಿ ಒಂದು ಕಾನ್ಸಂಟ್ರೇಟ್ ಆಗಿರ್ತಿ, ಇಂಥ ವಿಚಾರಗಳನ್ನ ಚರ್ಚೆ ಮಾಡಿ ಡಿಸಿಷನ್ ತಗೊಳ್ಳಿ ಅಂತ. ಬಟ್ ಎಂಡ್ ಆಫ್ the ನಾನು ಏನೇ ಡಿಸಿಷನ್ ತಗೊಳ್ಬೇಕಾದ್ರೂ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಅದನ್ನ ಪ್ರಯಾರಿಟಿ ಇಟ್ಕೊಳ್ತೀನಿ. ಬಟ್ ಅದಿಲ್ಲದೆ ನಾವು ಮ್ಯಾನೇಜ್ ಮಾಡ್ಬೋದಂದ್ರೆ, ಆಮೇಲೆ ಏನಾಗಿದೆ, ಇದು ಒಂದ್ ದಿವಸದಲ್ಲ ಈ ನಾನು ರಿಪೇರಿ ಮಾಡ್ತಾ ಇರೋದು, ಇಷ್ಟು ವರ್ಷದಲ್ಲಿ ಒಂದು ಹಂತಕ್ಕೆ ತರ್ತಾ ಇದ್ದೀನಿ. ಈಗ ಗೆಸ್ಟ್ ಟೀಚರ್ಸ್ ಮುಂಚೆ ನಾವು ಒಂದ್ಸತಿ ಕೊಟ್ಟಾಗ ಅಂತ ಖುಷಿನ ಜಸ್ಟಿಸ್ ಒಂದು ಮಾಡಿದೆ. ನೀವೆಲ್ಲ ಇದ್ರಿ. ರವಿ ಯಾರ, ರವಿನ ಭಾಷಣ ಹೊಡಿತಾ ಇದ್ದಿದ್ದ ಅವತ್ತು? ಯಾರೋ ಹೊಡಿತಾ ಇದ್ರಲ್ಲ, ಆ? ಶ್ರೀಪಾಲ್ ಅವರು ಯಾರು ಇದ್ರ ಅವತ್ತು? ನೀವೆಲ್ಲ ಇದ್ರಲ್ಲ ಅವತ್ತು. ನಾನೇನಂದೆ, ಸರ್ ಕೈ ಮುಗಿತೀನಿ ಸರ್, ನನಗೂ ಸ್ವಲ್ಪ ಸಹಾಯ ಮಾಡಿ ಸರ್. ಏನಂತ ಹೇಳಿದ್ರೆ, ನಿಮ್ಮ ರಿಪೋರ್ಟ್ ಬೇಗ ಬಂದ್ಬಿಟ್ರೆ ಟೀಚರ್ಸ್ನ ಸುಮಾರು 18,000 ಏಡೆಡ್ ಮತ್ತೆ ಅನ್ಏಡೆಡ್. ನೀನು ಹಾಕಿದ್ದೀರ? ಇಲ್ಲ, ನೀನು ಅಷ್ಟು ಓದಿಲ್ಲಿರ್ಬೇಕು. ನಾವು ಓದಿದ್ಯಾ? ಅರ್ಜಿ ಹಾಕು, ಕೆಲಸ ಸಿಗುತ್ತೆ. ಯಾಕೆಂದ್ರೆ 18,000 ಜನರಿಗೆ ಏಡೆಡ್ ಅಲ್ಲಿ ಒಂದು 5,000ದ ಚಿಲ್ಲರೆ, ಅನ್ಏಡೆಡ್ ಅಲ್ಲಿ ಸುಮಾರು 12,500 13,000 ಜನರು ಟೀಚರ್ಸ್ಗೆ ತಗೊಳಕ್ ನನ್ನ ಕಡೆಯಿಂದ ಸ್ಯಾಂಕ್ಷನ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕ್ಲಿಯರೆನ್ಸ್ ಎಲ್ಲ ಆಗಿದೆ. ಆದ್ರೆ ನಾನು ಏನ್ ಮಾಡಲಿ? ಅಲ್ಲ, ಫೈನಾನ್ಸ್ ಅಲ್ಲ, ಫೈನಾನ್ಸ್ ಕ್ಲಿಯರ್ಡ್. ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ರಿಪೋರ್ಟ್ ಬರಬೇಕಲ್ಲ, ಕ್ಯಾಟಗರಿ ಒಳ ಮೀಸಲಾತಿ ಅದು ಅವರೇ ಕೊಡ್ಬೇಕಲ್ಲ, ಅವರು ಸ್ಪೀಡ್ ಮಾಡಿ. ಅದು ಅವತ್ತು ಹೇಳಿದೆ, ಹೇಳ್ಬಾರ್ದಾಗಿತ್ತು, ಅನಿವಾರ್ಯವಾಗಿ ಅವ್ರಿಗೆ ಹೇಳಿದೆ, ಸರ್ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ ಸರ್ ಅಂತ ಹೇಳಿ. ಯಾಕಂದ್ರೆ ಅದಾದ್ರೆ ನಂದು ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ರಿಕ್ರೂಟ್ಮೆಂಟ್ ನನ್ನ ಡಿಪಾರ್ಟ್ಮೆಂಟ್ ತಿಳ್ಕೊಳ್ಳಿ. ಇದೆಲ್ಲ ಫೈಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಳ್ಳೆ ಬ್ಯಾಂಕ್ ತರ.
ನಮಸ್ಕಾರ ಸ್ನೇಹಿತರೆ, ನೋಡಬಹುದು, 18,000 ಶಿಕ್ಷಕರ ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯ ಅನುಮೋದನೆ ಸಿಕ್ಕಿದೆ. ಒಳ ಮೀಸಲಾತಿ ಜಾರಿಯಾದ ತಕ್ಷಣವೇ ನೋಟಿಫಿಕೇಷನನ್ನು ಹೊರಡಿಸ್ತೀವಿ ಅಂತೇಳಿ ಶಾಲಾ ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪನವರೇ ಏನು ಮಾಡಿದ್ದಾರೆ ಅಂದ್ರೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಅದನ್ನು ನೋಡುವುದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ತಾನೇ ನೀವು ಈ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ ಹಾಗೆ ಸುಮಾರು 18,000 ಶಿಕ್ಷಕರ ಹುದ್ದೆಗಳಿಗೆ ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ದೊರೆತಿದೆ ಅಂತಕ್ಕಂಥ ಒಂದು ಮಾಹಿತಿ ಸಿಗ್ತಿದೆ ಅಂತಕ್ಕಂಥದ್ದು.
ಈ ನಾಗಮೋಹನ್ ದಾಸ್ ಸರ್ ಅವರ ಒಳ ಮೀಸಲಾತಿ ವರದಿ ಬಂದು ಜಾರಿಯಾದ ತಕ್ಷಣವೇ ನಾವು ಏನು ಮಾಡ್ತೀವಿ ಅಂದ್ರೆ ಅದನ್ನು ಅಧಿಸೂಚನೆಯನ್ನು ಹೊರಡಿಸ್ತೀವಿ. ಹಾಗಾಗಿ ಯಾವುದೇ ಫೈನಾನ್ಸಿಯಲ್ ಅಪ್ರೂವಲ್ ತೆಗೆದುಕೊಳ್ಳಬೇಕಾದಂಥ ಅಗತ್ಯವಿಲ್ಲ. ಏಕೆಂದರೆ ಈಗಾಗಲೇ ಫೈನಾನ್ಸಿಯಲ್ ಅಪ್ರೂವಲ್ ಸಿಕ್ಕಾಗಿದೆ. ಈ ಒಳ ಮೀಸಲಾತಿ ಜಾರಿ ಆಗುವ ತನಕ ಮಾತ್ರ ಅದನ್ನು ಏನು ಮಾಡಲಾಗಿತ್ತು ಅಂದ್ರೆ ತಡೆ ಹಿಡಿದಿದ್ದೀವಿ ಅಂತಕ್ಕಂಥದ್ದು. ಇದು ಜಾರಿಯಾದ ತಕ್ಷಣವೇ ನಾವು ಏನು ಮಾಡ್ತೀವಿ, ನೋಟಿಫಿಕೇಷನನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಸಚಿವರೇ ಏನು ಮಾಡಿದ್ದಾರೆ ಅಂದರೆ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ಒಳ ಮೀಸಲಾತಿಯನ್ನು ಅತಿ ಬೇಗವಾಗಿ ವರದಿಯನ್ನು ಸಲ್ಲಿಸುವಂತೆ ನಾಗಮೋಹನ್ ದಾಸ್ ಸರ್ ಅವರಿಗೂ ಕೂಡ ಇವರು ಏನು ಮಾಡಿದ್ದಾರೆ ಅಂದ್ರೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ನಾವು ನೋಡ್ತಿದ್ದೀವಿ, ಈ ಒಳ ಮೀಸಲಾತಿ ವರದಿಯೂ ಕೂಡ ಇದೇ ಜುಲೈ ತಿಂಗಳ ಕೊನೆ ವಾರದಲ್ಲಿ ಏನು ಮಾಡಲಾಗ್ತದ, ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸೋರಿದ್ದಾರೆ ಅಂತಕ್ಕಂಥದ್ದು. ಸರ್ಕಾರ ಕೇವಲ ಒಂದು ತಿಂಗಳಲ್ಲಿ ಏನಾದರೂ ಆಗಸ್ಟ್ ತಿಂಗಳಲ್ಲಿ ಅದನ್ನು ಸಭೆಯಲ್ಲಿ ಮಂಡನೆ ಮಾಡುವುದರ ಮೂಲಕ ಜಾರಿಗೊಳಿಸಿದ್ದೇ ಆದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಪಕ್ಕಾ ಏನಾಗುತ್ತೆ ಅಂದ್ರೆ ಇದು ಶಿಕ್ಷಕರ ನೇಮಕಾತಿಗೆ ನೋಟಿಫಿಕೇಷನ್ ಆಗ್ತದ ಅಂತಕ್ಕಂಥದ್ದು. ಹೀಗಾಗಿ ಯಾವುದೇ ಕೂಡ ಆರ್ಥಿಕ ಅನುಮೋದನೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಈಗಾಗಲೇ ಆರ್ಥಿಕ ಅನುಮೋದನೆ ಸಿಕ್ಕಾಗಿದೆ. ಈಗ ಒಂದೇ ಒಂದು ಸರ್ಕಾರದ ಮುಂದೆ ಇರ್ತಕ್ಕಂಥದ್ದು ಈ ಒಳ ಮೀಸಲಾತಿ ಜಾರಿ ಅಂತಕ್ಕಂಥದ್ದು. ಆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದರೆ ಅದರ ಮರುದಿನವೇ ಅಂದರೆ ತಕ್ಷಣವೇ ಏನು ಮಾಡ್ತಾರಂದ್ರೆ ನೋಟಿಫಿಕೇಷನನ್ನು ಹೊರಡಿಸ್ತಕ್ಕಂಥ ಎಲ್ಲ ಒಂದು ಮಾಹಿತಿಗಳು ಏನಾಗಿದೆ, ದೊರೆತಿದೆ ಅಂತಕ್ಕಂಥದ್ದು. ಸುಮಾರು 18,000 ಶಿಕ್ಷಕರಂತ ಹೇಳಿದ್ದಾರೆ. ಎಡೆಡ್ಗಳಲ್ಲಿ ಒಂದು 5,000 ಶಿಕ್ಷಕರು ಮತ್ತು ಉಳಿದಂತೆ 13ರಿಂದ 14,000 ಶಿಕ್ಷಕರನ್ನು ನಾವು ನೇಮಕ ಮಾಡಿಕೊಳ್ತೀವಿ ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ತಿಳಿಸಿದ್ದಾರೆ.